ನಿಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡಲು ನಾವೆಲ್ಲ ನಮ್ಮ ಸದಸ್ಯರುಗಳು, ಮಾಜಿ ಅಧ್ಯಕ್ಷರುಗಳು ಹಾಗೂ ನಗರಸಭೆ ಸದಸ್ಯರು ಹಾಗೂ ನಗರದ ಪ್ರಮುಖ ಗಣ್ಯ ವ್ಯಕ್ತಿಗಳೆಲ್ಲ ತಮ್ಮ ಕೇಳೋದು. ನಾವು ಯಾಕೆ ಇಂಪಾರ್ಟೆನ್ಸ್ ಕೊಡ್ಬೇಕಂದ್ರೆ, ನಾವು ಹೇಳಕ್ಕಿಂತ ಮುಂಚೆಗೆ ತಾವು ಬಂದು ತಮ್ಮ ಮನೆ, ನಮ್ಮ ಮನೆ ಬಾಗಿಲ ಮುಂದಿರುವ ಎಲ್ಲ ಸ್ವಚ್ಛತೆ ಮಾಡಿ ಹೋಗುವಂಥವ್ರು ನಮ್ಮ ಪೌರ ಕಾರ್ಮಿಕರು. ಅಂಥ ಕಾರ್ಮಿಕರಿಗೆ ಅನ್ಯಾಯ ಆಗೈತಂತಂದ್ರೆ ನಾವು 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 ಸಹಿಸೋದಿಲ್ಲ. ನಾವು ಎಲ್ಲ ನಮ್ಮ ನಗರಸಭೆ ಸದಸ್ಯರಾಗಲಿ, ನಮ್ಮ ಪ್ರಮುಖ ನಮ್ಮ ಗಣ್ಯರಾಗಲಿ, ಇವೆಲ್ಲರೂ ನಿಮ್ಮ ಜೊತೆಯಲ್ಲಿ ಇದ್ದೀವಿ. ಆದರೆ ಇದು ಸರ್ಕಾರದ ಹಂತದಲ್ಲಿ ನಿರ್ಣಯವಾಗುವಂಥ ಒಂದು ಸಮಸ್ಯೆಗಳು ಇವು. ಈಗಾಗಲೇ ನಮ್ಮ ಇಲ್ಲಿ 18-19ರಲ್ಲಿ, 2018-19ರಲ್ಲಿ ಪೌರ ಕಾರ್ಮಿಕರು ಎಷ್ಟು ಬೇಕಾಗಿತ್ತು ಸಂಪೂರ್ಣ ಪ್ರಮಾಣದ ನೇಮಕಾತಿ ಅಂತ ಮಾಡಿದ್ದು ನಮ್ಮ ಸಿದ್ದರಾಮಯ್ಯ ಸರ್ಕಾರದವರು 18-19ರಲ್ಲಿ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಅದೇ ಸಂದರ್ಭದಲ್ಲಿ ಯಾವ ನೌಕರದವರು ಪೌರ ಕಾರ್ಮಿಕರಲ್ಲಿ ಯಾವುದೂ ಕೊರತೆ ಇದ್ದಿಲ್ಲ. ಆದರೆ ಈಗ ಜನಸಂಖ್ಯೆ ಹೆಚ್ಚಾಗಿದೆ. ಜನಸಂಖ್ಯೆ ಹೆಚ್ಚ ಆಧಾರದ ಮೇಲೆ ಪೌರ ಕಾರ್ಮಿಕಗಳು ತುಂಬ್ಕೋಬೇಕಾಗಿದ್ದು ಅನಿವಾರ್ಯತೆ ಆಗಿದೆ. ಹಾಗೂ ಇಲ್ಲಿ ಲೋಡರ್ಸ್ ಆಗಲಿ, ಕ್ಲೀನರ್ಸ್ ಆಗಲಿ, ಡ್ರೈವರ್ಸ್ ಆಗಲಿ, ಕಂಪ್ಯೂಟರ್ ಆಪರೇಟರ್ಸ್ ಆಗಲಿ, ಇವ್ರಿಗೆ ಯಾವುದೇ ಥರದಿಂದ ಈ ನೇಮಕಾತಿಯನ್ನು ಮಾಡಿರುವುದಿಲ್ಲ. ಆದರೆ ನಾವು ಇವೆಲ್ಲವನ್ನು ವಿಷಯಗಳನ್ನು ತಮ್ಮ ಕೊಟ್ಟಿರುವಂಥ ಎಲ್ಲ ಬೇಡಿಕೆಗಳನ್ನು ನಾವು ನಮ್ಮ ಶಾಸಕರಿಗೆ ತಾವು ಈಗಾಗಲೇ ಪೌರಾಕಿ ಕೊಟ್ಟಿದ್ದೀರಿ, ಇವ್ರಿಗೆ ತಹಸೀಲ್ದಾರಿಗೆ ಕೊಟ್ಟಿದ್ದೀರಿ ಮನವಿಯನ್ನು, ಆಮೇಲೆ MLA ಅವರು ಕೊಟ್ಟಿದ್ದೀರಿ. ನಾವೆಲ್ಲ ನಮ್ಮ ಊರಿನ ಪ್ರಮುಖ ಮುಖಂಡರುಗಳೆಲ್ಲ ಸೇರಿ ನಮ್ಮ ಶಾಸಕರಿಗೆ ಒತ್ತಾಯ ಮಾಡಿ ಸರ್ಕಾರಕ್ಕೆ ಅದು ನಿಲುವು ಮನವಿಯನ್ನು ಮುಟ್ಟಿಸುವಂತೆ ನಾವೆಲ್ಲ ಒತ್ತಾಯ ಮಾಡಿ ನಿಮ್ಮೊಂದಿಗೆ ನಾವು ಇರ್ತೀವಿ ಅಂತೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ.
ನಿಮ್ಮ ಇಷ್ಟೆಲ್ಲ ಬೇಡಿಕೆಗಳಿಗೆ ನಮ್ಮ ಶಾಸಕರು ಊರಲ್ಲಿ ಇಲ್ಲದಿದ್ರೂ ಕೂಡ ನಮ್ಮನ್ನ ನಿಮ್ಮ ಜೊತೆ ಕುಂತು ನಿಮಗೆ ಒಂದು ಸಂಪೂರ್ಣ ಬೆಂಬಲ ಸೂಚಿಸಿ ಅಂತ ಹೇಳಿ ನಮಗೆ ಇಲ್ಲಿ ಕಳಿಸಿದ್ದಕ್ಕೆ ನಮ್ಮ ಮೂಲ ಕಾರಣೀಭೂತರು ನಮ್ಮ ಶಾಸಕರು. ನಮ್ಮ ಶಾಸಕರು ಈಗಾಗಲೇ ಮಾತಾಡಿ ನಿಮ್ಮ ಈ ಬೇಡಿಕೆಗಳನ್ನ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಇದನ್ನ ಸ್ವತಃ ಅವರೇ ಮಾತಾಡಿ ಇದರದೊಂದು ಇತ್ಯರ್ಥಪಡಿಸ್ತೀನಿ ಅಂತ ಹೇಳಿ ಫೋನ್ ಮೂಲಕ ಮಾತಾಡಿ ನಮಗೆ ತಿಳಿಸಿದ್ದಾರೆ. ಅದನ್ನ ನಾವು ನಿಮ್ಮ ಮುಂದೆ ಈಗ ಸ್ಪಷ್ಟವಾಗಿ ಹೇಳಕ್ ಬಯಸ್ತೀವಿ. ನೀವು ಎಲ್ಲಿವರೆಗೂ ಈ ಒಂದು ಆವರಣದಲ್ಲಿ ಇರ್ತೀರಿ. ನಾವು ನಿಮ್ಮ ಜೊತೆ ಬೆಂಬಲವಾಗಿ ಸದಾ ನಿಮ್ಮ ಜೊತೆ ನಿಲ್ಲುತ್ತೇವೆ. ನಿಮ್ಮ ಈ ಒಂದು ಮುಷ್ಕರಕ್ಕೆ ಯಾವುದೇ ತಂಟೆ, ತಕರಾರು, ಅಡ್ಡಿ ಯಾವುದೇ ಬರದ ರೀತಿಯಲ್ಲಿ ನಾವು ನಿಮ್ಮ ಜೊತೆ ಇರ್ತೇವೆ ಅಂತ ಈ ಮೂಲಕ ನಾನು ನಿಮಗೆ ಮಾತು ಕೊಡಲು ಇಚ್ಛಿಸುತ್ತೇನೆ. ಬೇಗ ಎಚ್ಚೆತ್ತುಕೊಂಡು ಪುನಃ ನೀವು ನಿಮ್ಮ ಸೇವೆಯನ್ನು ಬೇಗ ಪುನರ್ ಪ್ರಾರಂಭ ಮಾಡಬೇಕಂತೇಳಿ ನಾನು ನಿಮಗೆ ಈ ಮೂಲಕ ವಿನಂತಿನೂ ಕೂಡ ಮಾಡ್ಕೊಂತೀನಿ.
ನಮ್ಮ ಪೌರ ಕಾರ್ಮಿಕರಂತಂದ್ರೆ ಅವರು ಕೂಡ ಸೈನಿಕರೇ ಇದ್ದಂತೆ. ಯಾಕಂದ್ರೆ ಸೈನಿಕರು ಗಡಿ ಭಾಗದಲ್ಲಿ ನಿಂತು ಗನ್ನನ್ನು ಹಿಡ್ಕೊಂಡು ನಮ್ಮ ದೇಶವನ್ನು ಕಾಯುತ್ತಾರೆ. ಪೌರ ಕಾರ್ಮಿಕರು ನಗರದ ಒಳಗಡೆ ಇದ್ದು ಸ್ವಚ್ಛತೆ ಮಾಡುವುದರ ಮೂಲಕ ನಮ್ಮ ಆರೋಗ್ಯವನ್ನು ಕಾಪಾಡ್ತಕ್ಕಂಥ ಮೊದಲನೇ ಡಾಕ್ಟರ್ ಪೌರ ಕಾರ್ಮಿಕರು. ಹಾಗಾಗಿ ನಾವು ಅವರಿಗೆ ಬಹಳಷ್ಟು ಗೌರವ ಕೊಡಲೇಬೇಕು. ಅವರ ಕುಂದುಕೊರತೆ ಜೊತೆ ನಾವು ಇರಲೇಬೇಕಂತೇಳಿ ಸನ್ಮಾನ್ಯ ಶಾಸಕರು ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಪೌರ ಕಾರ್ಮಿಕರ ಸರ್ಕಾರ, ಬಡವರ ಸರ್ಕಾರ, ನೊಂದವರ ಸರ್ಕಾರ, ಹಿಂದುಳಿದ ವರ್ಗದವರ ಸರ್ಕಾರ, ದೀನ ದಲಿತರ ಸರ್ಕಾರ, ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ, ತುಳಿತಕ್ಕೆ ಒಳಗಾಗಿರ್ತಕ್ಕಂಥವರ ಸರ್ಕಾರ, ಇವರೆಲ್ಲರನ್ನು ಮೇಲೆತ್ತಿ ಇವರೆಲ್ಲರಿಗೆ ನ್ಯಾಯ ಕೊಡ್ತಕ್ಕಂಥ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ. ಖಂಡಿತವಾಗಿ ನಿಮ್ಮ ಬೇಡಿಕೆಗಳನ್ನ ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ವಿಜಯಾನಂದ ಕಾಶಪ್ಪನವರು ತಮ್ಮ ಬೇಡಿಕೆಗಳನ್ನ ಈಡೇರಿಸಿ ಈಡೇರಿಸುತ್ತಾರಂತೇಳಿ ತಮಗೆ ಭರವಸೆ ಕೊಡುವುದರ ಮೂಲಕ ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘದ ನಮ್ಮ ಇಳಕಲ್ ನಗರದ ಅಧ್ಯಕ್ಷರಾಗಿರ್ತಕ್ಕಂಥ ಹುಲಿಗೆಮ್ಮ ಪರಸಪ್ಪ ಚಲವಾದಿ ಅಧ್ಯಕ್ಷರೇ, ತಮಗೆ ನಾನು ಮತ್ತು ನಮ್ಮೆಲ್ಲ ಪೌರ ಕಾರ್ಮಿಕ ಬಂಧುಗಳೇ ಹಾಗೂ ಲೋಡರ್ಸ್, ಕ್ಲೀನರ್ಸ್ ಎಲ್ಲರಿಗೂ ನಾನು ವಿನಂತಿ ಮಾಡ್ಕೊಳ್ತೇನೆ, ನಿಮ್ಮ ಮುಷ್ಕರವನ್ನು ಕೈಬಿಡಿ. ನಗರದಲ್ಲಿ ಸಾಕಷ್ಟು ತೊಂದರೆಗಳಾಗ್ತಾ ಇದೆ, ಅನಾನುಕೂಲ ಆಗ್ತಾ ಇದೆ. ಖಂಡಿತವಾಗಿ ನಾವು ಅಷ್ಟೇ ಅಲ್ಲ, ನಗರದ ಜನತೆ ಎಲ್ಲರೂ ನಿಮ್ಮ ಜೊತೆಗೆ ಇದ್ದೇವೆ. ನಿಮ್ಮ ಬೇಡಿಕೆ ಈಡೇರಿಸಲಿಕ್ಕೆ ನಾವು ಕೂಡ ನಿಮ್ಮ ಜೊತೆಗೆ ಇದ್ದೇ ಇರ್ತೇವೆ. ಆದರೆ ಈ ರೀತಿ ನಾವು ಬಹಳಷ್ಟು ದಿನಗಳ ನಂತರ ಕೂತು ಕೂತು ಇದ್ದು ಅಂದ್ರೆ ನಗರದಲ್ಲಿ ಸಾಕಷ್ಟು ಅವ್ಯವಸ್ಥೆ ಆಗುತ್ತೆ. ಹಾಗೆ ನಾವು ವಿನಂತಿ ಮಾಡ್ಕೊಳ್ತೀನಿ, ಈ ಮುಷ್ಕರವನ್ನು ತಾವು ಕೈ ಬಿಡ್ರಿ. ಸನ್ಮಾನ್ಯ ಶಾಸಕರು ಇವತ್ತೇ ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಹತ್ರ ಮಾತಾಡಿ ಬಂದು ತಮ್ಮ ಬೇಡಿಕೆ ಈಡೇರಿಸುವಂತ ಪ್ರಯತ್ನ ಮಾಡಕತ್ತಾರ, ಖಂಡಿತವಾಗಿ ಆಗುತ್ತೆ ಅಂತ ಹೇಳಿ ತಮಗೆ ಮತ್ತೊಮ್ಮೆ ವಿನಂತಿ ಮಾಡ್ಕೋತೀನಿ. ಈ ಮುಷ್ಕರವನ್ನ ತಾವು ಕೈ ಬಿಡಬೇಕು. ನಗರದಲ್ಲಿ ಆಗ್ತಕ್ಕಂಥ ಕಾರ್ಯಗಳನ್ನ ತಾವು ಯಥಾರೀತಿಯಂತೆ ಮುಂದುವರಿಸಬೇಕು. ತಮ್ಮ ಜೊತೆಗೆ ನಗರಸಭೆಯ ಸದಸ್ಯರಿರ್ಬೋದು, ನಗರದ ಮುಖಂಡರಾಗಿರ್ಬೋದು, ಸನ್ಮಾನ್ಯ ಶಾಸಕರು ವಿಜಯ ಕಾಶಪ್ಪನಾಗಿರ್ಬೋದು, ಎಲ್ಲರೂ ನಿಮ್ಮ ಜೊತೆಗಿದ್ದೇವೆ. ನೀವು ಯಾವುದೇ ಕಾರಣಕ್ಕೂ ಅಂಜದೆ ಅಳಕದೆ ಇರ್ಬೇಕಂತ ಹೇಳಿ ತಮಗೆ ಈ ಮಾಧ್ಯಮದ ನನ್ನ ಒಂದು ಮಾತಿನ ಮೂಲಕ, ಈ ವೇದಿಕೆಯ ಮೂಲಕ ನಾನು ಅವರಿಗೆ ಭರವಸೆ ಕೊಟ್ಟು ನನ್ನ ಒಂದೆರಡು ಮಾತನ್ನ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಪೌರ ಕಾರ್ಮಿಕ ಬಂಧುಗಳಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಭಾರತ್.
ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಹಾಗೂ ನಗರದ ಗಣ್ಯಮಾನ್ಯರು ಹಾಗೂ ನಮ್ಮ ಅಧಿಕಾರಿ ವರ್ಗದವರು ಕೂಡ ಈ ಸಭೆಯಲ್ಲಿ ಭಾಗವಹಿಸಿ ನಮಗೆ ಮುಷ್ಕರವನ್ನು ಕೈಬಿಡಲು, ಜನರ ಆರೋಗ್ಯ ದೃಷ್ಟಿಯಿಂದ ಈ ಮುಷ್ಕರವನ್ನು ಕೈಬಿಡಲು ವಿನಂತಿ ಮಾಡಿದ್ದಾರೆ. ಸದರಿ ವಿಷಯವನ್ನು ನಮ್ಮ ಜಿಲ್ಲಾ ಸಂಘದೊಂದಿಗೆ ಮತ್ತು ಸ್ಥಳೀಯ ನೌಕರರ ಸಂಘದೊಂದಿಗೆ ಚರ್ಚಿಸಿ ಮಾನ್ಯ ಶಾಸಕರು ಕೂಡ ನಮ್ಮ ಬಗ್ಗೆ ವಿಚಾರಗಳನ್ನು ಅಲ್ಲಿ ಸರ್ಕಾರದ ಮಟ್ಟದಲ್ಲಿ ಈಗಾಗಲೇ ಚರ್ಚಿಸಿದ್ದಾರೆ ಅಂತ ತಿಳಿದು ನಮಗೆ ಬಹಳ ಸಂತೋಷವಾಗಿದೆ. ನಮ್ಮ ಬೇಡಿಕೆಗಳು ಬೇಗನೆ ಈಡೇರಿಸಲು ಅವರ ಪ್ರಯತ್ನಕ್ಕೆ ನಾವು ತುಂಬ ಆಭಾರಿಯಾಗಿದ್ದೇವೆ. ನಾವು ಇವತ್ತು ಅಥವಾ ನಾಳೆ ಇವತ್ತೇ ಮುಗಿಯುತ್ತೆ ಅಂತ ನಮ್ಗೆ ಆಸೆ ಇದೆ. ನಮಗೂ ಕೂಡ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಕೊಡಬೇಕನ್ನುವಂಥ ಉದ್ದೇಶ ಇಲ್ಲ. ಅದಕ್ಕೆ ಆದಷ್ಟು ಬೇಗನೆ ಮುಗಿದ ತಕ್ಷಣ ನಾವು ನಮ್ಮ ಕೆಲಸಕ್ಕೆ ಮರಳುತ್ತೀವಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದೀವಿ.